ಎಲ್ಲರಿಗೆ ನಮಸ್ಕಾರ. ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆಜಿ ಅವರಿದ್ದಾರೆ. ಜೊತೆಗೆ ಮುನ್ಸಿಪಾಲ್ಟಿ ಅ- ಅಧ್ಯಕ್ಷ ಮೊಹಮ್ಮದ್ ಗೌಸ್ ಅವರಿದ್ದಾರೆ, ಅನಿಲ್ ಅವರಿದ್ದಾರೆ, ರಾಜು ಅವರಿದ್ದಾರೆ. ನಿಜವಾಗಲೂ ತಮ್ಮ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಯಾಕಂದರೆ ನಮ್ಮ ದೇಶದಲ್ಲಿ ಹ್ಯಾಂಡಿಕ್ಯಾಪ್ ಆಗಲಿ ಮತ್ತು ಯಾರ್ದು ಡೀಫ್ ಅಂಡ್ ಡಫ್, ಯಾರ್ದು ಕಣ್ಣಿಲ್ಲ, ಯಾರ್ದು ಕಿವಿ ಇಲ್ಲ, ಎಲ್ಲರೂ ಸ್ವಲ್ಪ ನಿರಾಸೆ ಇರ್ತಾರೆ. ನಮಗೆ ಕಾಲಿಂದು ಸಮಸ್ಯೆ, ಕೈಯಿಂದು ಸಮಸ್ಯೆ, ಕಣ್ದು ಸಮಸ್ಯೆ, ಕೇಳೋದು ಸಮಸ್ಯೆ ಅಂತ ಸ್ಟಾರ್ಟಿಂಗ್ಲಿಂದ ಅವ್ರು ಸ್ವಲ್ಪ ಏನೋ ಅವರಿಗೆ ಒಂದು ಭಯ ಟೈಪ್ ಇದು ಆಗ್ಬಿಡ್ತದೆ. ಆದರೂ ಸರ್ಕಾರದಿಂದ ತಮ್ಮ ಸಲಗೆ ಸ್ಪೆಷಲ್ ಸುಮಾರು ಸ್ಕೀಮ್ ಇಟ್ಟಿದ್ದಾರೆ. ಮೂರು ಮೂರು ನಾಲ್ಕೈದು ಡಿಪಾರ್ಟ್ಮೆಂಟ್ ಇದ್ದವ್ರಿಗೆ ಎಲ್ಲ ಡಿಪಾರ್ಟ್ಮೆಂಟ್ಲಿಂದ ಸುಮಾರು ಎಜುಕೇಷನ್ನಲ್ಲಿ ಆಗಲಿ, ವೆಹಿಕಲ್ಸ್ ಆಗಲಿ, ಪೆನ್ಷನ್ಸ್ ಆಗಲಿ, ಇನ್ಕ್ಲೂಡಿಂಗ್ ನಮ್ಮ ಮುನ್ಸಿಪಾಲ್ಟಿನಲ್ಲಿ ಮೂರಕ್ಕಿಂತ ಐದು ಪರ್ಸೆಂಟ್ ನಿಮ್ಮ ಸಲಗೆ ಸ್ಪೆಷಲ್ ಫಂಡ್ ಇಟ್ಟಿದ್ದಾರೆ. ನಾನು ಎಸ್ಪೆಷಲಿ ಬೀದರ್ನಲ್ಲಿ ತಮ್ಮೆಲ್ ತಮ್ಮ ಎಲ್ಲರಿಗೆ ನಮ್ಮ ಸರ್ಕಾರ ಜೊತೆಗಿದ್ದಾರೆ. ನಾನು ಇದ್ದೀನಿ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ. ಇಲ್ಲಿ ಯಾರ್ಯಾರು ಸಫರರ್ ಇದ್ದಾರೆ, ಯಾರ್ಯಾರಿಗೆ ಪೆನ್ಷನ್ ಸಿಕ್ಕಿಲ್ಲ, ವೆಹಿಕಲ್ ಸಿಕ್ಕಿಲ್ಲ, ಮತ್ತೆ ಸುಮಾರು ಹ್ಯಾಂಡಿಕ್ಯಾಪ್ಗೆ ಮನೆ ಕೊಡಬೇಕಂತ ಸ್ಕೀಮ್ ಇದೆ, ಜಾಬ್ ಕೊಡಬೇಕಂತ ಸ್ಕೀಮ್ ಇದೆ. ಆ ಥರ ಯಾರ್ಯಾರಿಗೆ ಸಿಕ್ಕಿಲ್ಲ, ಏನೇನು ಯಾರ್ಯಾರು ಸಫರರ್ ಇದ್ದಾರೆ, ನಮ್ಮೆಲ್ಲರೂ ತಿಳಿಸ್ಬೇಕು ತಾವೆಲ್ಲರೂ. ನಾವು ಇಮಿಡಿಯೇಟ್ ತಮಗೆ ಆ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳ್ತೇನೆ. ಮತ್ತು ತಾವು ಯಾವುದೋ ನಮ್ಮ ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ಸ್ಪೆಷಲಿ ಸುಮಾರು ಹತ್ತು ವರ್ಷದಿಂದ ತಾವು ಏನೇನು ಹೇಳಿದಿರಿ ಅದು ಕೆಲಸ ನಾನು ತಮ್ಮದು ಕೆಲಸ ಮಾಡಿದ್ದೇನೆ. ಮತ್ತು ತಮ್ಮೆಲ್ಲರಿಗೆ ಇನ್ನೂ ಒಂದು ಸಲ ನಾನು ಇವತ್ತು ತುಂಬ ತುಂಬ ಧನ್ಯವಾದ ಹೇಳ್ತೇನೆ, ಶುಭಾಶಯಗಳು ಹೇಳ್ತೇನೆ. ನಮಸ್ಕಾರ.